ಅವ್ವ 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 ಅಣ್ಣ.
ಮಗ ಈಗ ಬಂದಪ್ಪ.
ಹ್ಞೂ ಕಣವ್ವ, ಚೆನ್ನಾಗಿದೀಯಾ?
ಹ್ಞೂ ಚೆನ್ನಾಗಿನಿ ಮಗ, ನೀನು ಹೆಂಗಿದ್ಯಪ್ಪ? ಮನೇಲೆಲ್ಲ ಚೆನ್ನಾಗಿದ್ದಾರಾ?
ಹ್ಞೂ ಎಲ್ಲ ಚೆನ್ನಾಗವ್ರಿವ.
ಹ್ಞೂ ನೀನು ಇರ್ತಿ?
ಅವಳು ಚೆನ್ನಾಗಳೆ ಕಣವ. ಅವ್ವ, ಹ್ಞೂ ಗಂಗೆ ಮನೆ ತಕ ಹೋಗಿದ್ದೆ, ಕದಾಕದೆ.
ಅಯ್ಯೋ ಅವಳ ಕತೆ ಏನಂತ ಹೇಳನವ, ಏನಂತ ಹೇಳನೆ. ಹ್ಞೂ ನಡಿ ಒಳಿಕೆ.
ಅವ್ವ ಯಾಕವ್ವ ಯಾಕೆ ಹಿಂಗಂತ ಇದ್ದಿ? ಆಗೊಳ್ತಾನೆ.
ಚೆನ್ನಾಗವಳೆ ಕಣಪ್ಪ, ಚೆನ್ನಾಗವಳೆ ಚೆನ್ನಾಗವಳೆ. ಏನು ಹುಷಾರ್ ಗಿಸಾರ್ ಇಲ್ದಂಗೆ ಏನಾಗಿಲ್ಲ, ಚೆನ್ನಾಗವಳೆ ಅಪ್ಪ. ಅವಳಿಗೆ ನಿಂದೇ ಯತ್ನೆ ಕಣ್ ಮಗ, ಎಷ್ಟು ದಿವಸ ಆದ್ರೂ ಬರ್ನಿವಲ್ಲ ಬರ್ನಿವಲ್ಲ ಅನ್ಕೊಂಡು ಯತ್ನೆ ಮಾಡ್ತಾ ಕುಂತವಳೆ.
ಅಯ್ಯೋ ಏನು ಮಾಡೋದವ, ನನ್ನ ನನ್ನ ಲಕ್ಷ್ಮಿನೂ ಬಸ್ರಿ ಅಲ್ವಾ, ಅವಳನ್ನೂ ನೋಡ್ಕೋಬೇಕಲ್ವಾ, ಅವಳಿಗೂ ಪ್ರೀತಿ ಕೊಡ್ಬೇಕಲ್ವ. ನಾನು ನಾನು ಎಂತ ತಪ್ಪು ಮಾಡಿದೆ ಅಂದ್ಬಿಟ್ಟು ಈಗ ಅನಿಸ್ತದ ನನಗೆ.
ಅಯ್ಯೋ ಸೋಮ್ಕಿರಪ್ಪ, ಅದ್ಯಾಕಂಗಂದು ನಿಂದು ಏನು ತಪ್ಪಿದದ್ ಮಗ? ನಿಮಗೂ ನಿನಗೂ ಗೊತ್ತಿಲ್ಲ, ನಿನಗೂ ಜ್ಞಾನ ಇದ್ದಿದ್ದಿಲ್ಲ, ನಿನಗೆ ಮದುವಾಗದೆ ಇರ್ತೀವಳೆ ಅನ್ನೋದು ನಮಗೂ ಗೊತ್ತಾಗ್ಲಿಲ್ಲ. ಎಲ್ಲ ಮದುವೆ ಆಗಿಲ್ವೇನೋ ಅನ್ಕೊಂಡು ನಿನಗೆ ಯಾವುದು ನೆನಪು ಇದ್ದಿತ್ತಿಲ್ವಲ್ಲ. ಅಯ್ಯೋ ಯಾರ ಮಗನೋ ಏನೋ, ನಿನ್ನ ನೋಡ್ಕೊಂಡು ಮದುವೆ ಆಗಿಲ್ಲ ಅನ್ಕೊಂಡು ನನಗೆ ಮಗ ಮಗ ಅಂತ ನಿನ್ನ ಅಷ್ಟು ಹಚ್ಕೊಂಡಿದ್ನಲ್ಲ, ಅದಕ್ಕೆ ಮದುವೆ ಮಾಡ್ಕೊಳ್ಳೋದು ನನ್ನ ತಮ್ಮನ ಮಗಳ ಅನ್ಕೊಂಡು ಮದುವೆ ಮಾಡ್ಕೊಂಡೆ. ಇವತ್ತು ನೋಡಿ ಯಾವ ಥರ ಪರಿಸ್ಥಿತಿ ಆಗೋಯ್ತು ಅಂತ. ಆ ಏನು ಬಿಟ್ಬಿಟ್ಟು ಬಾ ಅಂತ ಹೇಳೋಕ್ಕೆ ನನಗೆ ಬಾಯಿಲ್ಲ. ಇವಳು ನನ್ನ ತಮ್ಮನ ಮಗಳು ನೋಡಿದ್ರೆ ನನಗೆ ಕಳ್ಳ ಬಕ್ಕಳಂಗಾಯ್ತದೆ. ಸರಿಯಾಗಿ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಇವತ್ತು ಬಂದಾರ ನಾಳೆಗೆ ಬಂದಾರ ಏನು ಎಂತು ಅಂತ ಬರೀ ನಿಂದೇ ಕಾಳೋಳ, ನಿಂದೇ ಚಪ್ಲ ಕಣ್ಮಗ ಅವಳಿಗೆ, ಇನ್ನೇನು ಇಲ್ಲ, ಬರೀ ನಿನ್ನೆ ಕನ್ವರ್ಸ್ತಾ ಕುಂತವಳೆ ಕಣ್ಮಗ.
ಅಲ್ಲ ಕಣವ, ನಾನು ಏನವ ಮಾಡನೆ, ನಂಗೆ ಗೊತ್ತಿಲ್ದನೆ, ನನ್ನ ಜ್ಞಾನ ಇಲ್ಲದೆ ಹೋದಾಗ ನನ್ನ ಮದುವೆ ಆಗದೆ. ನನ್ನ ತಂಗಿ ನೋಡಿದ್ಮೇಲೆ ನಂಗೆ ನೆನಪಾಗಿದ್ದು ನನ್ನ ಮದುವೆ ಆಗಿ ನನಗೆ ಲಕ್ಷ್ಮಿ ಅಂತ ಇರ್ತೀಯವಳೆ ಅನ್ನೋದು. ನಾನು ಇರ್ತೀಯ, ನಾನು ಭಾಳ ಇಷ್ಟಪಡ್ತೀನಿ ಕಣವ. ಅದಕ್ಕೆ ಪಾಪ ಗಂಗೆಗೆ ನಾನು ಮೋಸ ಮಾಡೋಕ್ಕೂ ಒಪ್ಪಕ್ಕಿಲ್ಲ ಮನಸ್ಸು. ಹೆಂಗೆ ಮಾಡೋಣವ ನಾನು? ಅಲ್ಲಿದ್ದರೆ ಇತ್ತ ಕಳ್ವಳ, ಇಲ್ಲಿಗೆ ಬಂದರೆ ಅತ್ತ ಕಳ್ವಳ, ಹೆಂಗೆ ಮಾಡೋಣ ಹೇಳು ನಾನು? ಈಗ ಲಕ್ಷ್ಮಿಗೋಸ್ಕರ ಇವಳಿಗೆ ಮೋಸ ಮಾಡೋಂಗಿಲ್ಲ, ಇವಳಿಗೋಸ್ಕರ ಅವಳಿಗೆ ಮೋಸ ಮಾಡೋಂಗಿಲ್ಲ. ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಯ್ಕಿಲ್ಲ ಕಣವ.
ಅಯ್ಯೋ ಮಗ, ನನ್ನ ತಮ್ಮನ ಮಗಳು ಮೋಸ ಯಾರು ಸಿಕ್ಕಿಲ್ಲ, ನೀನು ಲಕ್ಷ್ಮಿಗೆ ಮೋಸ ಮಾಡಬೇಡ, ತುಂಬುದು ಬಸ್ರಿ ಅವಳನ್ನ ಮೋಸ ಮಾಡಬೇಡ ಕಣ್ಮಗ, ಚೆನ್ನಾಗಿ ನೋಡ್ಕಪ್ಪ. ಇದರಲ್ಲಿ ಅವಳ್ದೇನು ತಪ್ಪಿಲ್ಲ. ಇವತ್ತು ನಾನು ದುಡುಕ್ಬಿಡ್ದಾಗಿತ್ತು ನಾನು, ನನಗೆ ಏನು ಗೊತ್ತು ಮಗ ನಿನ್ನ ಮದುವೆ ಆಗದೆ ಅನ್ನೋದು, ನಿನ್ಗೆ ಇಂದದು ಏನು ನೆನಪಿತ್ತಿಲ್ವಲ್ಲ. ನನ್ನ ಅವ್ವ ಅವ್ವ ಅಂತ ಅಷ್ಟು ಆಸೆ ಮಾಡ್ತಿದ್ದಲ್ಲ, ಅದಕ್ಕೆ ನಾನು ಆಸೆ ಮಾಡಿ ಮದುವೆ ಮಾಡ್ಕೊಳ್ಳೋದ ಅಂದ್ಬಿಟ್ಟು ನನ್ನ ತಮ್ಮನ ಮಗಳ ನೀನು ಮದುವೆ ಮಾಡ್ಕೊಂಡೆ. ಆಮೇಲೆ ಗೊತ್ತಾಗಿದ್ದು ಇದರಲ್ಲಿ ನಿಂದೇನು ತಪ್ಪಿಲ್ಲ ಮಗ. ಏನಾರೇ ಅಲ್ಲಿ ನೀನು ಲಕ್ಷ್ಮಿಗೆ ಮೋಸ ಮಾಡಬೇಡ ಕಣಪ್ಪ, ಲಕ್ಷ್ಮಿಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಬೇಡ. ಅವಳೇ ನಿನ್ನ ಇರ್ತಿ, ಅವಳೇ ನಿನಗೆ ನಿಜವಾದ ಇರ್ತಿ. ಲಕ್ಷ್ಮಿಗೆ ಮೋಸ ಮಾಡಿದ್ರೆ ನಮ್ಗೆ ಒಳ್ಳೇದಾಕಿಲ್ಲ ಕಣಪ್ಪ. ಇವಳಿಗೂ ಗೊತ್ತಲ್ಲ ಇರೋ ಪರಿಸ್ಥಿತಿ ಅಲ್ಲವ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಅವಳು ಹೇಳ್ತಾಳೆ, ಅಯ್ಯೋ ಹೋಗಿ ಎಲ್ಲೋ ಚೆನ್ನಾಗಿರಲಿ, ಹಿರಿ ಇರ್ತಿ ಜೊತೆ ಚೆನ್ನಾಗಿರಲಿ ಅಂತ ಅವಳು ಹೇಳ್ತಾಳೆ. ಇನ್ನೊಂದು ಅವಳಿಗೆ ಅವಳೇ ಯತ್ನೆ ಮಾಡ್ತಾ ಕುತ್ಕೋತಾಳೆ. ಏನು ಮಾಡಿ ಮಗ, ಆಗ ಅವಳಿಗೆ ಏನು ಹೇಳ್ಬೇಕು ಅನ್ನೋದೇ ನನಗೆ ತೋಚಕ್ಕಿಲ್ಲ ಕಣ್ ಮಗ. ಒಂದೇ ಒಂದು ಕಾಡ್ತದೆ ನನಗೆ, ನನ್ನ ತಮ್ಮನ ಮಗಳ ಜೀವನ ಹಾಳು ಮಾಡಿದೆ ಅನ್ನೋದೇ ಒಂದು ಕಾಣೋದು.
ಅವೋ ನಾನು ಗಂಗೆನೂ ಇಷ್ಟಪಡ್ತೀನಿ, ಅವಳನ್ನೂ ಕಟ್ಕೊಂಡು ಅಂತಾನೆ. ಅವಳು ಯಾವತ್ತಿದ್ರು ನಾನು ಇರ್ತೀನಿ ಕಣವ. ನನಗೆ ಇಬ್ರಿಗೂ ನಾನು ಮೋಸ ಮಾಡೋಕ್ಕಿಲ್ಲ ಕಣ್, ಸುಮ್ಕಿರವ.
ಅಯ್ಯೋ ಹೆಂಗು ಕಣಪ್ಪ, ನಿಂದ ಅಮ್ಮಯ್ಯ ಕಣಪ್ಪ, ಏನು ನಮ್ಮವ್ವ ಇಷ್ಟೊಂದು ಸ್ವಾರ್ಥಿಯಾಗೋಳಲ್ಲ ಅಂತ ಅನ್ಕೋಬೇಡ ನೀನು. ನನ್ನ ತಮ್ಮನ ಮಗಳನ್ನ ಕೈ ಬಿಡ್ಬೇಡ ಕಣ್ ಮಗ, ಕೈ ಬಿಡ್ಬೇಡ. ಲಕ್ಷ್ಮಿ ಕೈ ಬಿಡು ಅಂತಲೂ ಹೇಳ್ತಾ ಇಲ್ಲ ನಾನು. ಅವಳು ಒಬ್ಳೆಣ್ಣೆಯ, ನಮ್ಮಂಗೆ ಹೆಣ್ಮಗ್ಳಲ್ವಪ್ಪ. ಇವತ್ತು ನನ್ನ ತಮ್ಮನ ಮಗಳಿಗೆ ಅನ್ಯಾಯ ಮೋಸ ಮೋಸ ಆಯ್ತದೆ ಅಂದ್ಬಿಟ್ಟು ಅವಳನ್ನು ಬಿಟ್ಬಿಟ್ಟು ನೀನು ಇಲ್ಲಿಗೆ ಬಂದ್ಬಿಡು, ನೀನು ನನ್ನ ತಮ್ಮನ ಮಗಳನ್ನೇ ನೋಡ್ಕೋ ಅನ್ನಷ್ಟು ಸ್ವಾರ್ಥಿ ನಾನಲ್ಲ ಮಗ.
ನೋಡು, ಚೆನ್ನಾಗಿ ನೋಡ್ಕೊ, ಇಬ್ಬರನ್ನೂ ಚೆನ್ನಾಗಿ ನೋಡ್ಕೊ ಮಗ, ಇಬ್ಬರನ್ನೂ ಚೆನ್ನಾಗಿ ನೋಡ್ಕೊ.
ಇಬ್ಬರನ್ನೂ ನೋಡ್ಕೊತೀನಿ ಕಣವ.
ಹೋಗ ಆರು ತಿಂಗಳಾಯ್ತಲ್ಲಪ್ಪ, ಹದಿನೈದು ದಿವ್ಸಕ್ಕೆ ಒಂದ್ಸತಿ ನಾಳೆ ಬಂದು ಒಂದು ದಿವಸ ಇದ್ಬಿಟ್ಟು ಹೋಗು, ಅವಳಿಗೆ ಎಷ್ಟೋ ಸಮಾಧಾನ ಆಯ್ತದೆ. ಬರ್ನಿಲ್ಲ ಬರ್ನಿಲ್ಲ ಅನ್ಕೊಂಡು ನಿಂದಿಕ್ಲೆ ಯತ್ನೆ ಮಾಡ್ತಾ ಇರ್ತಾಳೆ ಕಣ್ಮಗ, ನಿಂದಿಕ್ಲೆ ಹೊಸಿ ಯತ್ನೆ ಮಾಡೋಕ್ಕಿಲ್ಲ. ನೀನು ಹಿಂಗಿರ್ಬೇಡ ಕಣ್ಮಗ, ಹದಿನೈದು ದಿವ್ಸಕ್ಕೆ ಒಂದ್ಸತಿ ಹಂಗಾರೆ ಮಾಡಿ ನೀನು ಬಂದು ಅವಳಿಗೆ ಮಕ ತೋರ್ಬಿಟ್ಟು ಹೋಗು, ಅವಳಿಗೆ ಆಗ ಸಮಾಧಾನ ಆಯ್ತದೆ.
ವಾವ್, ನನಗೂ ಬರಬೇಕು, ನೋಡ್ಕೊಂಡು ಹೋಗ್ಬೇಕು ಅಂತ ಆಸೆ. ಏನು ಮಾಡಿರಿ, ನಾನು ಇಷ್ಟು ದಿವಸ ಇದ್ದಿದ್ದಿಲ್ವಲ್ಲ ಅಂದ್ಬಿಟ್ಟು ಹೋದ ತಕ್ಷಣ ನಮ್ಮ ಅತ್ತೆ ಮನೆ ಕರ್ಕೊಂಡು ಹೊಂಟೋದ್ಲು ಲಕ್ಷ್ಮಿ. ಅಲ್ಲಿರ್ಬೇಕಾಯ್ತಲ್ಲ, ಅಲ್ಲೇ ಸುಮಾರು ದಿವಸ ಇದ್ದು ಈಗ ಒಂದು ಮೂರ್ನಾಲ್ಕು ದಿವಸ ಆಯಿತು ಬಂದು. ಏನು ಹೇಳ್ಬಿಟ್ಟು ಬರೋದವ, ಎಲ್ಗೋದಿ ಎಲ್ಗೋದಿ ಅಂತ ಎಲ್ಲರೂ ಕೇಳ್ತಾರೆ. ಅವ್ರಿಗೆಲ್ಲ ಹೇಳ್ಬಿಟ್ಟು ಬರೋದಕ್ಕೆ ತಲೆ ಕೆಟ್ಟೋದಂಗೆ ಆಯ್ತದೆ ನನಗೆ. ಏನಂತ ಹೇಳೋದು ನಾನು?
ನಿನ್ನ ಕಷ್ಟ ನನಗೆ ಅರ್ಥ ಆಯ್ತದೆ ಕಣಪ್ಪ, ನಿನ್ನ ಕಷ್ಟ ನನಗೆ ಅರ್ಥ ಆಯ್ತದೆ. ಅಯ್ಯೋ ನಿನ್ನ ಕಷ್ಟ ನನಗೆ ಅರ್ಥ ಆಯ್ತದೆ ಕಣವ, ನಿನ್ನ ಕಷ್ಟ ನನಗೆ ಅರ್ಥ ಆಯ್ತದೆ. ಆಯಿತು, ಗಂಗೆ ಮೋಸಾರು ಸಿಕ್ಕಿಲ್ಲ, ಲಕ್ಷ್ಮಿಗೆ ಮಾತ್ರ ಮೋಸ ಆಗೋದು ಬೇಡ. ಸುಮ್ಕಿರು, ಅವಳಿಗೆ ಹೇಳ್ದೆ ನಾನು, ಸುಮ್ಕಿರವಂಗೆಲ್ಲ ಯತ್ನೆ ಮಾಡೋಕೆ ಹೋಗ್ಬೇಡ, ಸುಮ್ಮನಿರು, ನಿನ್ನ ಗಂಡ ಬಂದೇ ಬರ್ತಾನೆ ಅಂತ ನಾನು ಹೇಳ್ದೆ. ನಿನ್ನ ಮೇಲೆ ನಂಗೆ ನಂಬಿಕೆ ಇತ್ತು ಕಣ್ಮಗ, ನೀನು ಯಾರಿಗೂ ಮೋಸ ಮಾಡೋಕ್ಕಿಲ್ಲ, ನ್ಯಾಯ ಮಾಡೋಕ್ಕಿಲ್ಲ ಅನ್ನೋದು ನಂಗೆ ನಂಬಿಕೆ ಅದೇ.
ಈಗ ಎಲ್ಲಿದ್ದಳು ಗಂಗೆ?
ಅದೆಲ್ಲ ನದಿ ಗಿದಿ ಇದ್ದಾಳೇನೋ, ಅಲ್ಲಿ ನೀರು ಹರಿತದಲ್ಲಪ್ಪ ಹೊಳೆ ತಾವು, ಅಲ್ಲಿರ್ಬೋದು.
ಓ ಅಲ್ಲಿದ್ದಾಳ. ಹ್ಞೂ
ಅದು ಯತ್ನೆ ಆಗ್ಬಿಟ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ನೀರು ಹರಿದು ನೋಡ್ಕೊಂಡು ಕೂತ್ಕೊತಾಳೆ. ಅದನ್ನೇ ನೋಡ್ಕೊಂಡು ಕೂತ್ಕೊಳ್ಳೋದು, ಕುಂತ್ ಕುಂತಿತ್ತವೆ, ನಿಂತು ನಿಂತಿತ್ತವೆ, ನಿಂತ್ಕೊಳ್ಳೋದು. ನಾಲ್ಕು ದಿವಸ ಅವಳು ಅವಕ್ಕೆಂದಿರ್ತಾಳೆ. ಬುದ್ಧಿ ಮಾತು ಹೇಳ್ದಾಗ ತಿರ್ಗಾ ಯಥಾ ಪ್ರಕಾರ ಹಂಗೆ ಆಯ್ತಾಳೆ ಕಣಪ್ಪ. ನಾವು ಏನು ಮಾಡವ, ನಾನು ಏನಪ್ಪ ಮಾಡನೆ, ಎಷ್ಟು ಧೈರ್ಯ ಹೇಳಿದ್ರು ಅವಳು ಕೇಳಕ್ಕಿಲ್ಲ ಕಣ್ಮಗ.
ಆಯಿತು ಸುಮ್ಮನಿರವ. ನೋಡವ, ನಾನೇನು ಮೋಸ ಮಾಡೋಕ್ಕಿಲ್ಲ, ನಾನು ಇಬ್ರಿಗೂ ಮೋಸ ಮಾಡೋಕ್ಕಿಲ್ಲ, ಇಬ್ರಿಗೂ ನಾನು ಚೆನ್ನಾಗಿ ನೋಡ್ಕೊತೀನಿ ನಾನು ಸುಮ್ಕಿ.
ಅಯ್ಯೋ ಅವ್ವ ಅಪ್ಪ ಇದ್ದಿದ್ರೆ ಅವಳು ಅಷ್ಟು ಯತ್ನೆ ಮಾಡ್ತಿದ್ದಿಲ್ಲ ಕಣ್ಮಗ. ನಮ್ಮನ್ನು ಬಿಟ್ರೆ ಅವಳಿಗೆ ದಿಕ್ಕೇ ಇಲ್ಲ, ದಿಕ್ಕೇ ಇಲ್ಲ ಕಣ್ಮಗ. ಹ್ಞೂ ಹಂಗುವೆ ಇಲ್ಲಿ ರವ ಇರವ ಅಂತೀನಿ, ಒಪ್ಪಕ್ಕಿಲ್ಲ. ನಮ್ಮನೇಲಿ ನಾನು ಇರ್ತೀನಿ ಅನ್ಕೊಂಡು ಅಲ್ಲಿಯೇ ಹೋಯ್ತಾಳೆ. ನಾನೇನಾದ್ರು ಹೆಚ್ಚು ಕಟ್ಲೆ ಮಾಡ್ಕೊಂಡೋದ್ರೆ ಕೊಡ್ತೀನಿ, ಕೊಟ್ಬಿಟ್ಟು ಬರ್ತೀನಿ, ಉಣ್ತಾಳೆ. ಉಂಡ್ರುಳ್ಳು ಉಂಡರಿಲ್ಲ, ನಾನೇನಾದ್ರು ಹಿಂಸೆ ಮಾಡಿ ಇಕ್ಕಿದ್ರೆ ಉಣ್ತಾಳೆ. ಹಿಂಗೆ ನಡೀತಾ ಇದೆ ಕಣ್ಮಗ. ಹಂಗುವೆ ಇನ್ನೂ ಬರ್ನೇವಲ್ಲ ಬರ್ನೇವಲ್ಲ ಅಂದ್ಬಿಟ್ಟು ಕರೆದು ನೋಡ್ಕೊ ಬರಲ್ಲ ಅಂತ ನಿಮ್ಮ ಅಣ್ಣ ಕಳ್ಸೋದ ಅನ್ಕೊಂಡಿದ್ದೆ ನಾಳೆಕೊ ನಾಡ್ದು.
ಅವೋ ಹಂಗೆ ಬೇರೆ ಕಳಿಸ್ಬಿಟ್ಟು ಕಣವ, ಅವ್ರಿಗೇನಾದ್ರು ವಿಷಯ ಗೊತ್ತಾಗ್ಬಿಟ್ರೆ ನಮ್ಮ ಮನೇಲಿ.
ಗೊತ್ತಿಲ್ವಪ್ಪ ನನಗೆ, ಅದಕ್ಕೆ ನಾನೇ ಸುಮ್ಮನಿರ್ಲ ನೋಡೋದ, ಇನ್ನೊಂದು ನಾಲ್ಕು ದಿವಸ ನೋಡ ಸುಮ್ಕಿರು, ಬತ್ತಾನೆ ಕತೆ ಅನ್ಕೊಂಡು ನಾನೇ ಸುಮ್ಮನಿರ್ಸ್ತೀಯಪ್ಪ. ಅಯ್ಯೋ ಅಲ್ಲಿ ಬಂದ್ರು ತಾನೇ ಈ ಮದುವೆ ವಿಷಯ ಹೇಳೋಣ ಅಣ್ಣ, ಸುಮ್ಮನೆ ನೋಡಕ್ಕೆ ಬಂದಿದೆ ಅಂದ್ಬಿಟ್ಟು ಬತ್ತಾನೆ ಅಷ್ಟೇ. ಈ ವಿಷಯ ಎಲ್ಲ ಹೇಳಕ್ಕಿಲ್ಲ ಸುಮ್ಕಿಲ್ಲ ಮಗ. ನಮಗೇನು ಗೊತ್ತಾಗಕ್ಕಿಲ್ವಪ್ಪ, ನಿನ್ನ ಜೀವನ ಚೆನ್ನಾಗಿರ್ಲಿ ಅಂತಲೇ ಇಷ್ಟಪಡ್ತೀನಿ ಕಣಪ್ಪ. ನಿನ್ನ ಒಳ್ಳೆಯಲ್ಲಿ ತೇಳ್ಕೊ ಬಂದಾಗ ನನ್ನ ಮಗನೇ ಅನ್ಕೊಂಡೆ ನಾನು, ಅಷ್ಟು ಆರೈಕೆ ಮಾಡಿದೆ. ಅವ ಇವತ್ತು ಹೆಂಗೋ ನಿಮ್ಮ ನಿಜವಾದ ಅವ್ವ ಅಪ್ಪ ಸಿಕ್ಕವ್ರೆ, ಚೆನ್ನಾಗಿರು.
ಓ ಅದೇ ಕಂಗಂದಿ ನೀನು ನೀನು ನಮ್ಮ ಅವನೆಯ. ಹ್ಞೂ ನನಗೆ ಎರಡನೇ ಜನ್ಮ ಜನ್ಮ ಕೊಟ್ಟವಳು ನೀನು, ಸುಮ್ಮನಿರು. ಅದೇ ಕಂಗಂದಿಯೇ ನಮ್ಮವ್ವ ಎತ್ತಿರ್ಬೋದು, ನೀನು ನನ್ನ ಕಷ್ಟದಲ್ಲಿ ಸಾಕಿದ್ದಿ ಕಣವ, ನಾನು ಅದನ್ನ ಮರ್ತ್ಕೊಬಿಟ್ಟನ.
ಹೆಂಗೋ ಅಷ್ಟೇ ಅನ್ಸ್ಕೊಂಡ್ರು ಸಾಕು ಕಣಪ್ಪ, ಹೆಂಗೋ ಅಷ್ಟೇ ಅನ್ಸ್ಕೊಂಡ್ರು ಸಾಕು.
ಇಲ್ಲ ಅಣ್ಣ ಎಲ್ಗೋದ?
ಅಣ್ಣ ಇಲ್ಲೋ ಹುಲ್ ತಕ ಬರ್ತೀನಿ ಕರಿಗೆ ಅನ್ಕೊ ಹೋಗೋಣ ಕಣವ.
ಆಗಿದಾನ?
ಹ್ಞೂ ಚೆನ್ನಾಗನೆ ಚೆನ್ನಾಗನೆ ಕಣ್ಮಗ. ಅವಂಗೂ ಎಲ್ಲರೂ ಹೆಣ್ಣು ನೋಡಿ ಒಂದು ಮದುವೆ ಮಾಡಬೇಕು, ಏನು ಮಾಡಿ ಹ್ಞೂ ಮನೆಗೆ ಒಂಚೂರು ಕಟ್ಟುಬಿಟ್ಟು ಮಾಡಬೇಕು ಮದುವೆ.
ಸರಿ ಸರಿ, ಮತ್ತು ಗಂಗೆ ನೋಡ್ಕೊಬರೋಣ ಅಣ್ಣ ಬರೋದಕ್ಕೆ.
ಹ್ಞೂ ನೋಡ್ಕೊ ಬರೋಗು ಮತ್ತೆ, ನೋಡ್ಕೊ ಬರೋಗಪ್ಪ.
ಓಹ್ ಮಗ ಯಾವಾಗ ಬಂದ್ಲ ಅಣ್ಣ? ಹ್ಞೂ ಬಾ.
ಈಗ ಹೊಸಿ ಹೊತ್ತಾಯ್ತು ಕಲ ಬಂದು.
ಚೆನ್ನಾಗಿದ್ಯಪ್ಪ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹ್ಞೂ ಅಣ್ಣ, ಹ್ಞೂ ಎಲ್ಲ ಚೆನ್ನಾಗವ್ರೆ. ನೀನು ಹೆಂಗಿದ್ದಿ? ಹ್ಞೂ ನಾನು ಚೆನ್ನಾಗಿದ್ದೀನಿ ಕಣಪ್ಪ.
ಹೋಗಿ ಮಾತಾಡ್ಸ್ತಾ ಗಂಗೆ.
ಅಯ್ಯೋ ಇಲ್ಲ, ಈಗ ತಾನೇ ಬಂದ, ಈಗ ಹೋಯ್ತೀನಿ ಅಂದ ಅಷ್ಟೊತ್ತು ನೀನು ಬಂದೆ ಕಣಪ್ಪ.
ಊಟ ಗೀಟ ಇಕ್ಕೊಟ?
ಬಾಳಿಕೆ ಬಂದಿಲ್ಲ, ಈಚೆ ನಿಂತ್ಕೊಂಡ್ ಮಾತಾಡ್ತಾವನೆ.
ಏ ನಡಿ ಮಗ ನಡಿ, ಊಟ ಮಾಡು ಮೊದಲು. ಇಲ್ಲ ಸುಮ್ಕಿರಣ, ಹೋಗಿ ಗಂಗೆ ಮಾತಾಡ್ಸ್ಕೊ ಬಂದ್ಬಿಡ್ತೀನಿ. ಗಂಗೆ ಎಷ್ಟೊತ್ತು ನೋಡೋಣ ನಂಗೆ ಆಗ್ಬಿಟ್ಟದ ನನಗೆ. ಅದಕ್ಕೆ ಇಷ್ಟೊಂದು ದಿವಸ ಆಯಿತು ಬರ್ನೇ ಇಲ್ವಲ್ಲಪ್ಪ. ಬಂದು ಅವಳನ್ನ ನೋಡ್ಕೊಂಡು ಹೋಗ್ಬೇಕು ತಾನೆ, ಒಂದು ಹದಿನೈದು ದಿವ್ಸಕ್ಕೆ ಒಂದ್ಸತಿನಾರು ಬಂದು ಹೋಗಿ ಮರ್ಯಾ. ಏನತ್ತಾಗೆ ಮಕನೂ ಸಪ್ಪಗೆ ಮಾಡ್ಕೊಂಡು ಕುತ್ಕೊತಾಳೆ ನೀನು ಇಲ್ಲ ಅಂದರೆ.
ಅಯ್ಯೋ ಹದಿನೈದು ಗಂಟ್ಲು ಹೇಳ್ತಿದ್ದ ಕಣವ, ಅವಳು ಬಸ್ರಿ ಅಲ್ವ ಪಾಪ, ಸುಮಾರು ದಿವಸದಿಂದ ಇತ್ತಿತ್ತಿಲ್ಲ. ಹೋದ ತಕ್ಷಣ ಅವ್ರ ಅತ್ತೆ ಮನೆ ಕರ್ಕೊ ಹೊಂಟೋದ್ಲಂತೆ ಎರ್ತಿ, ಇನ್ನು ಬರಕಿಲ್ಲ ನಕದ ಅಂದ್ಬಿಟ್ಟು ಹೋಗಿ ಅಲ್ಲಿದ್ನಂತೆ. ಈಗ ನಾಲ್ಕು ದಿವಸ ಆಯ್ತಂತೆ ಬಂದು.
ನೀನೇ ದುಡ್ಬಿಟ್ಟೆ ಕಣವ, ಮದುವೆ ಮಾಡ್ತಾರೋ ಆಗೋದು. ದುಡ್ಬಿಟ್ಟು ನೀನು ಇವತ್ತು ಇಬ್ಬರು ಜೀವನಕ್ಕೂ ನೆಮ್ಮದಿಲ್ದ ಮಾಡಿಬಿಟ್ಟೆ.
ನನಗೆ ಏನಪ್ಪ ಗೊತ್ತಿತ್ತು ಇವ್ನು ಮದುವೆ ಆಗವನಿ ಅಂತ? ನಾನು ಕಂಡಿದ್ನ? ಇವ್ನಿಗೆ ಜ್ಞಾನನೇ ಇದ್ದಿತ್ತಿಲ್ವಲ್ಲ, ಹಳೆ ನೆನಪೆಲ್ಲ ಮರ್ತ್ಕೊಂಡಿದ್ನಲ್ಲ, ನನಗೆ ಏನು ಗೊತ್ತು? ಅಯ್ಯೋ ಇನ್ನು ಅವ್ರ ಮನೆಯವ್ರು ಸಿಕ್ತಂಗಾಯ್ತಾ ಹಂಗೆ ಹಿಂಗೆ ಅನ್ಕೊಂಡು ನಾನು ಏನೇನೋ ಯತ್ನೆ ಮಾಡ್ಕೊಬಿಟ್ಟೆ. ಅವಳಿಗೂ ನನ್ನ ತಮ್ಮನ ಮಗಳಿಗೂ ಹೂವು ಅಪ್ಪ ಐತಿತ್ತಿಲ್ಲ, ದಿಕ್ಕಿ ಎಟ್ಟಂಗೆ ಆಗಿದ್ಲಲ್ಲ ಅಂದ್ಬಿಟ್ಟು ಮದುವೆ ಮಾಡಿಸ್ತೆ ಚೆನ್ನಾಗಿರಲಿ ಅಂದ್ಬಿಟ್ಟು ಏನು ಮಾಡಿ ಬುಡತ್ತಾಗೆ. ಅಯ್ಯೋ ಅಯ್ಯೋ ಕೊರ್ಗಕ್ಕೆ ಹೋಗ್ಬೇಡ್ದಪ್ಪ, ಅವಳು ತುಂಬುದು ಬಸ್ರಿ, ಹೆಂಗೋ ಚೆನ್ನಾಗಿರ್ಲಿ ಬಿಡ್ಲ, ಹಾವು ನಾನೇ ಬರ್ದಲ್ಲಿ ಇತ್ತು ಇಬ್ಬರಲ್ಲಿ ಇರ್ತಾರೆ ಕಟ್ಕೋಬೇಕು ಅಂತ. ನಾವು ಏನಪ್ಪ ಮಾಡೋಕ್ಕಾಗದು, ನಾವು ನೆಪ್ಕೊಂಡು ಮಾತ್ರ ಕಲ ಮಗ, ನೆಪ ಮಾತ್ರ.
ಸರಿ ಆಯಿತು ಸುಮ್ಮನಿರು. ಮಗ ನಡ್ಲ ಊಟ ಮಾಡು, ಊಟ ಮಾಡ್ಕೊಂಡು ಹೋಗು ನಡಿ. ಅಣ್ಣ ಬತ್ತಿನ ತಾಡು, ಮೊದಲು ಗಂಗೆ ನೋಡ್ತೀನಿ. ಹ್ಞೂ ಹೋಗು, ಅಲ್ಲಿ ಒಳೆ ದಂಡೆ ಕುಂತಿದ್ಲು, ಅದೇನು ಹೋಗಿ ಮಾತಾಡ್ಸೋ ಹಂಗೂ ಅದೃಷ್ಟೇ ಇಲ್ಲಿ ಬಂದು ಕೂತಿದ್ದಿಲ್ಲ, ನಡಿ ಮನೆಗೆ ಎದ್ದಿ ಅಂತ. ಬರ್ತೀನಿ ಬರ್ತೀನಿ ನಡಿ ಅಂತ ಅಂದ್ಲು.
ಸರಿ ಸರಿ ಹೋಗ್ಬಿಟ್ಟು ಬರ್ಲಿ ಸುಮ್ಕಿರ, ಆಮೇಲೆ ಊಟ ಮಾಡ್ಲ.
ಅವ ಏನಾರು ಮಾಡು ಮಗಿಗೆ, ಬಂದನಲ್ಲ ಕೋಳಿ ಗಿಳಿ ಕುಯ್ಯನ.
ಹ್ಞೂ ಕುಯ್ಲ ಕುಯ್.
ಅಣ್ಣ ಏನು ಬೇಡ ಸುಮ್ಕಿರು ನನಗೆ.
ಅದೇ ಕಂಗಂದಿ ಸುಮ್ಕಿರಪ್ಪ. ಓ ನೀನು ಸರಿ ಬಿಡು.
ಸುಮ್ಕಿಲ್ಲ ಮಗ, ಅದಕ್ಕೆ ಲಂಗದಿ ಸುಮ್ಮನಿರು, ಹೋಗಿ ನೋಡ್ಕೊಬರ್ ಮೊದಲು ಹಂಗೆ ಮಾತಾಡ್ಸ್ಕೊಬರೋಗು. ಸರಿ ಅಣ್ಣ ಆಯಿತು, ಹೋಗ್ಬಿಟ್ಟು ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.